ನೋಡಿ, 11 ಗಂಟೆ ಇಲ್ಲಿ ಈ ಆಫೀಸಲ್ಲಿ ಯಾರೂ ಇಲ್ಲ.
ಹಾಂ,
ಗಗನ್ನು ಮತ್ತು ಇಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲಾ ಅಧಿಕಾರಿ, ಇಲ್ಲಿ ಯಾರೂ ಇಲ್ಲ ನೋಡಿ.
ನೋಡಿ, ಒಂದು ಅಡ್ವೊಕೇಟು ಬಂದು ಕಾಯ್ತಾ ಇದ್ದಾರೆ.
ಇಲ್ಲಿ ಒಂದು ಅಡ್ವೊಕೇಟು ಬಂದು ಕಾತ್ಕೊಂಡಿದ್ದಾರೆ ನೋಡಿ. ಈ ಆಫೀಸಲ್ಲಿ ಯಾರು ಅಂದರೆ ಯಾರೂ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಯಾರೂ ಇಲ್ಲ ನೋಡಿ. ನಾವು ಇದ್ದೀವಿ ಇಲ್ಲಿ.
ನಾವು ಬಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು.
ಅರ್ಧ ಮುಕ್ಕಾಲು ಗಂಟೆ ಆಗಿದೆ ಈ ಆಫೀಸಲ್ಲಿ.
10 ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ.
ನೋಡಿ, ಹೇಳಿ ಸರ್ ನೀವೇ.
10 ಗಂಟೆಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ, ಯಾರೂ ಇಲ್ಲ. ಅಟ್ಲೀಸ್ಟ್ ಆಫೀಸಲ್ಲಿ ಒಬ್ಬರು ಕಾಯ್ಕೊಳ್ಳಿಕ್ಕೂ ಯಾರೂ ಇಲ್ಲ. ಇಲ್ಲಿ ಒಂದು ಯಾವ ಆ್ಯಸ್ it is ಹಂಗಂಗೆ ರೆಕಾರ್ಡ್ಸ್ ಎಲ್ಲ ಬಿಟ್ಟು, ಕಂಪ್ಯೂಟರೆಲ್ಲ ಬಿಟ್ಟು, ಆಫೀಸೆಲ್ಲ ಬಿಟ್ಟು ಓಪನ್ ಮಾಡಿ ಹೋಗಿದ್ದಾರೆ. ಏನು ಈ ರೀತಿ ಕಾರ್ಪೊರೇಷನ್ ಕೆಲಸಗಳಾದರೆ ಜನಗಳ ಸಾರ್ವಜನಿಕರ ಪ್ರಾಬ್ಲಮ್ ಹೆಂಗೆ ಸಾಲ್ವ್ ಆಗೋದಿದು? ಇಷ್ಟು ಬೇಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ಹೇಗೆ?
ಹಾಂ, ನೋಡಿ ಸರ್.
ಸೊ ಸ್ವಲ್ಪ ಯಾರು ಏನು ಹೇಳೋರಿಲ್ಲ ಕೇಳೋರಿಲ್ಲ ಮಟ್ಟಕ್ಕೆ ಆಗೋಗ್ಬಿಟ್ಟಿದೆ. ನಾವು ಈ ಖಾತಾ ಅಪ್ಲೈ ಮಾಡಿ 10-15 ದಿವಸ ಆಯಿತು, ಎಲ್ಲೂ ರೆಸ್ಪಾನ್ಸ್ ಏನೂ ಸಿಗ್ತಾ ಇಲ್ಲ. ಕೇಳಿದ್ರೆ ಒಂದಲ್ಲ ಒಂದು ರೀತಿ ರೀಸನ್ಗಳು ಕೊಡ್ತಾ ಇದ್ದಾರೆ.
ಆಫೀಸಲ್ಲೇ
ಇದು ಭಾಳ ಒಂದು ಸಾರ್ವಜನಿಕರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಉಂಟು. ಇಷ್ಟರ ಮಟ್ಟಕ್ಕೆ ಒಂದು ಗೌರ್ಮೆಂಟ್ ಆಫೀಸ್ನ ಇವರು ಕಾರ್ಪೊರೇಷನ್ ಆಫೀಸ್ನ ನೆಗ್ಲೆಕ್ಟ್ ಮಾಡಿ ಹೋಗುವಂಥದ್ದು, ಸಾರ್ವಜನಿಕರ ಕೆಲಸವನ್ನು ಒಂದು ನಿರ್ಲಕ್ಷ್ಯತೆ ಮಾಡಿ, ಆಫೀಸ್ ಕೆಲಸನ ನಿರ್ಲಕ್ಷ್ಯತೆ ಮಾಡಿ ಆಫೀಸನ್ನು ಹಿಂಗೆ ಅಬಂಡೆಂಟಾಗಿ ಬಿಟ್ಟು ಹೋಗೋದು ಇದು ಒಳ್ಳೆಯದಲ್ಲ. ಇದಕ್ಕೆ ಸಂಬಂಧಪಟ್ಟವರು ಸೂಕ್ತವಾದಂಥ ಕ್ರಮ ತಗೊಳ್ಬೇಕು.
ನೋಡಿ ಸರ್, ಕ್ರಮ ತಗೋಬೇಕು ಅಂತ.